ಶಾಂತವಾಗಿ ಹರಿಯುತ್ತಿರುವ ಕಾಗಿಣಾ ನದಿ, ತಟದಲ್ಲೇ ಸ್ಥಾಪಿತವಾಗಿರುವ ಉತ್ತರಾದಿ ಮಠ. ಈ ನದಿಯ ಎಡದಂಡೆಯ ಮೇಲೆಯೇ ನಿರ್ಮಾಣವಾಗಿತ್ತು ಇಂದ್ರನ ಅಮರಾವತಿಯನ್ನೇ ನಾಚಿಸುವಂತಿದ್ದ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ. ಅಂದಿನ ಮಾನ್ಯಖೇಟವೇ ಇಂದಿನ ಮಳಖೇಡ. ಇಷ್ಟೊಂದು ಭವ್ಯ ಇತಿಹಾಸ ಹೊಂದಿರುವ ಈ ಊರು ಈಗ ಹೇಗಿರಬಹುದು, ಆ ಸಾಮ್ರಾಜ್ಯದ ಕುರುಹುಗಳೇನೇನು ಸಿಗಬಹುದು ಎಂಬ ಕುತೂಹಲದೊಂದಿಗೆ ನಮ್ಮ ತಂಡ ಹೊರಟಿದ್ದು ಮಳಖೇಡದ ಕಡೆಗೆ. ಜಿಲ್ಲಾ ಕೇಂದ್ರ ಕಲಬುರಗಿಯಿಂದ ನಲವತ್ತು ಕಿಲೋಮೀಟರ್ ಹಾಗೂ ತಾಲೂಕು ಕೇಂದ್ರ ಸೇಡಂನಿಂದ ಪಶ್ಚಿಮಕ್ಕೆ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಮಳಖೇಡ ಗ್ರಾಮವಿದೆ.
ಒಂದಾನೊಂದು ಕಾಲದಲ್ಲಿ ಇಂದ್ರಪುರವನ್ನೇ ನಾಚಿಸುವಂತಿದ್ದ ರಾಷ್ಟ್ರಕೂಟರ ರಾಜಧಾನಿ ಮಳಖೇಡ ಇಂದು ಹೀನಾಯ ಸ್ಥಿತಿಯಲ್ಲಿದೆ. ಅದರಲ್ಲೂ ಗತವೈಭವವನ್ನು ಹೇಳಬೇಕಾದ ಕೋಟೆ ಒಂದು ಸಣ್ಣ ಮಳೆ ಬಂದರೂ ಸಾಕು ಬೀಳುತ್ತಿದೆ.
ಈಗ ಕಲ್ಯಾಣ Karnataka ದಲ್ಲಿರುವ ಈ ಮಳಖೇಡ ಸಾಮ್ರಾಜ್ಯದ ಪಟ್ಟ ಕಳಚಿಕೊಂಡು ಸಾಮಾನ್ಯ ಊರಾಗಿ ಶತಮಾನಗಳೇ ಕಳೆದಿವೆ. ಎರಡು ನೂರು ವರ್ಷ ರಾಷ್ಟ್ರಕೂಟರ ರಾಜಧಾನಿಯಾಗಿ ಮೆರೆದ ಊರು ನಮ್ಮದು ಎನ್ನುವ ಹೆಮ್ಮೆಯ ಜೊತೆ ಜೊತೆಗೆ ತಮ್ಮ ದೈನಂದಿನ ಕೆಲಸ ಕಾರ್ಯದಲ್ಲಿ ನಿರತರಾಗಿದ್ದಾರೆ ಇಲ್ಲಿನ ಜನ. ಇಲ್ಲೊಂದು ಸಾಮ್ರಾಜ್ಯ ಇತ್ತು ಎನ್ನುವ ಅಲ್ಪ ಮಾತ್ರದ ಕುರುಹುಗಳು ಸಿಗುವುದು ಮಳಖೇಡದ ಕೋಟೆಯೊಳಗೆ ನಾವು ಹೆಜ್ಜೆ ಇಟ್ಟಾಗ. ಕಾವೇರಿಯಿಂದ ಮಾ ಗೋದಾವರ ಮಿರ್ಪನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾವಳಿಯ ವಿಲೀನ ವಿಷಯ ವಿಶೇಷಂ ಎಂದು ಅಮೋಘವರ್ಷ ನೃಪತುಂಗನ ಆಸ್ಥಾನ ಕವಿ ಶ್ರೀ ವಿಜಯ ವರ್ಣಿಸಿದ ಸಾಮ್ರಾಜ್ಯದ ಕೇಂದ್ರ ಈ ಮಳಖೇಡ. ಕನ್ನಡದ ಪ್ರಥಮ ಗ್ರಂಥ ಕವಿರಾಜ ಮಾರ್ಗ ನೀಡಿದ ಖ್ಯಾತಿ ಕೂಡ ಈ ನೆಲಕ್ಕಿದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಷ್ಟೇ ಕುತೂಹಲಕಾರಿ ಸಂಗತಿಗಳನ್ನು ಮಳಖೇಡ ತನ್ನೊಡಲಲ್ಲಿ ಇಟ್ಟುಕೊಂಡಿದೆ. ಅಮೋಘವರ್ಷ ನೃಪತುಂಗನ ಶಾಸನಗಳು ಮಧ್ಯಪ್ರದೇಶದಲ್ಲಿ ದೊರಕಿದರೂ ಕನ್ನಡದಲ್ಲಿಯೇ ಇವೆ. ರಾಷ್ಟ್ರಕೂಟರ ಕಾಲದಲ್ಲಿ ಇದು ಜೈನರ ಪ್ರಮುಖ ತಾಣವಾಗಿತ್ತು. ಬಳಿಕ ಅಗ್ರಹಾರವೂ ಆಗಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ಜೈನ ಬಸದಿಗಳು, ಉತ್ತರಾದಿ ಮಠವೂ ಇಲ್ಲಿ ನೆಲೆಗೊಂಡಿವೆ.
ಈವರೆಗೆ ಕನ್ನಡದ ಎಂಟು, ಅರೇಬಿಕ್ನ ಒಂದು ಶಾಸನ ಮಳಖೇಡದಲ್ಲಿ ಪತ್ತೆಯಾಗಿದೆ. ಅಚ್ಚರಿ ಎಂದರೆ ರಾಷ್ಟ್ರಕೂಟರ ಒಂದು ಶಾಸನವೂ ಇಲ್ಲಿ ದೊರೆತಿಲ್ಲ. ಹೀಗಾಗಿ ಇಲ್ಲಿ ಇನ್ನಷ್ಟು ಉತ್ಖನನ ಕಾರ್ಯಗಳು ನಡೆಯಬೇಕು ಎನ್ನುತ್ತಾರೆ ಇತಿಹಾಸ ತಜ್ಞರು.
ಮಾನ್ಯಖೇಟದಲ್ಲಿ ಅಲ್ಲಿ ಇಲ್ಲಿವರೆಗೂ ಇನ್ನೂ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಅಲ್ಲಿ ಸಂಶೋಧನೆ ಕಾರ್ಯ ಮತ್ತು ಉತ್ಖನನ ಕಾರ್ಯ ನಡೆದಿಲ್ಲ. ನಡೆದರೂ ಕೂಡ ಸ್ವಲ್ಪ ಮಟ್ಟಿಗೆ ಆಗಿದೆ, ಅದು ಗುಣಾತ್ಮಕವಾದಂಥ ರೀತಿಯಲ್ಲಿ ಆಗಿಲ್ಲ.
ಇಂತಹ ಭವ್ಯ ಇತಿಹಾಸ ಹೊಂದಿರುವ ಮಳಖೇಡದ ಕೋಟೆ ಈಗ ಒಂದು ಸಣ್ಣ ಮಳೆ ಬಂದರೂ ಸಾಕು ಧರಾಶಾಹಿಯಾಗುತ್ತಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಜ್ಯ ಸರ್ಕಾರ ಅಭಿವೃದ್ಧಿಪಡಿಸಿದ ಕೋಟೆ ತಿಂಗಳಲ್ಲೇ ಎರಡೆರಡು ಬಾರಿ ನೆಲಕಚ್ಚಿತ್ತು. ಈಗ ಕೋಟೆಯ ಮರು ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಚಾಲುಕ್ಯರ ನಾಡು ಬಾದಾಮಿ ತಾಲೂಕು ನಂದಿಕೇಶ್ವರ ಗ್ರಾಮದ ಶಿಲ್ಪಿಗಳು ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಆಸಕ್ತಿಕರ ಅಂಶವೇನೆಂದರೆ ಬಾದಾಮಿ ಚಾಲುಕ್ಯರನ್ನು ಸೋಲಿಸಿ ಕ್ರಿಸ್ತ ಶಕ ಏಳ್ನೂರ ಐವತ್ಮೂರರಲ್ಲಿ ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪಿಸಿದವರು ರಾಷ್ಟ್ರಕೂಟರು. ಆದರೆ ಕುಸಿಯುತ್ತಿರುವ ಅವರ ಕೋಟೆಯನ್ನು ಮತ್ತೆ ಕಟ್ಟಲು ಚಾಲುಕ್ಯರ ನಾಡಿನಿಂದಲೇ ಶಿಲ್ಪಿಗಳು ಬಂದಿರುವುದು ಕಾಲದ ಅಚ್ಚರಿ ಎನ್ನಬಹುದು.
ನಾವು ಚಾಲುಕ್ಯರ ರಾಜಧಾನಿಯವರು. ಮೊದಲು ಚಾಲುಕ್ಯರ ರಾಜ್ಯದಲ್ಲಿ ಅದರ ಹೆಸರು ವಾತಾಪಿ ಅಂತ ಹೇಳ್ತಾ ಇದ್ರು. ಈಗ ಅದು ಬದಾಮಿ ಅಂತ ಆಗಿದೆ. ನಾವು ಅಲ್ಲಿಂದ ಬಂದವರು. ಈ ರಾಷ್ಟ್ರಕೂಟರ ರಾಜಧಾನಿಯ ಕೋಟೆಯನ್ನು, ದುರಸ್ತಿಯಾಗಿರ್ತಕ್ಕಂಥ ಕೋಟೆಯನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ಬಂದಿದ್ದೆ.
ಆದರೆ ಲಕ್ಷಾಂತರ ಜನರನ್ನು ಸೆಳೆಯಬೇಕಾಗಿದ್ದ ಈ ಸ್ಥಳದಲ್ಲಿರುವ ಅವ್ಯವಸ್ಥೆಯಿಂದಾಗಿ ಪ್ರವಾಸಿಗರೂ ಇತ್ತ ಹೆಜ್ಜೆ ಹಾಕುತ್ತಿಲ್ಲ.
ಇದು ಕೋಟೆ ಪೂರಾ ಹಾಳು ಬಿದ್ದೋಗಿದೆ. ಭಾಳಷ್ಟು ಜನ ಬರ್ತಾರೆ, ಅದು ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಕೊಟ್ಟು ಆಶ್ವಾಸನೆ ಎಲ್ಲ ಕೊಡ್ತಾರೆ. ಅಭಿವೃದ್ಧಿ ಕಾರ್ಯ ಆಗ್ಲತ್ತದ. ಕೋಟೆ ಮತ್ತು ಎರಡು ಸರ್ತಿ ಬಿದ್ದೋಯ್ತು. ಇದು ಗ್ರಾಮಸ್ಥರಿಗೆ ಎಲ್ಲರಿಗೂ ನೋವಾಗ್ಯದ. ಇದ್ರ ಬಾರೆದಾಗ ಅಂದ್ರೆ ಯಾವ ಆಡಳಿತ, ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಇದಕ್ಕೆ ಬಜೆಟ್ ಬ ಮನ್ನಣೆ ಮಾಡಿ.
ಈ ಐತಿಹಾಸಿಕ ಸ್ಥಳದ ದುಸ್ಥಿತಿ ಕಂಡು ಬೇಸರಿಸುತ್ತಾರೆ ಸ್ಥಳೀಯರು.
ಇಡೀ ದೇಶವನ್ನು ಆಳಿದವರು ನಾವು, ನೃಪತುಂಗ ನಾಡಿನವರು. ಆದರೆ ಇವತ್ತು ದೇಶವನ್ನು ಆಳಿದರಿಗೆ ಕಾಸಿನ ಬೆಲೆ ಇಲ್ಲ. ಈ ಬೆಲೆ ಬರಬೇಕಾದ್ರೆ ಸರ್ಕಾರದವರು ಇಲ್ಲಿ ಕಣ್ಣು ಹಾಕಬೇಕು. ಕಣ್ಣು ಹಾಕ್ಬೇಕಂದ್ರೆ ಲಾಸ್ಟ್ ಟೈಮ್ ಏನಪ್ಪಾ ಅಂತಂದರೆ ಎರಡು ಸಾವಿರ ಇಪ್ಪತ್ತ್ಮೂರು ಡಿಸೆಂಬರ್ನಲ್ಲಿ ಏನು ಮಾಡಿದ್ರಪ್ಪ ಅಂತಂದರೆ, ಯಾರೋ ಒಬ್ಬರು ನಾವು ಇದಕ್ಕೆ ತೋತೀವಿ ಅಂತ ಹೇಳಿದ್ರು, ದತ್ತಕ್ಕೆ ತಗೋತೀವಿ ಅಂತ ಹೇಳಿದ್ರು. ಸರ್ಕಾರದವ್ರು ಬಂದರು, ಮಿನಿಸ್ಟ್ರು ಬಂದರು, ದತ್ತಕ್ಕೆ ಕೊಟ್ಟರು, ಅವ್ರು ದತ್ತಕ್ಕೆ ತೊಗೊಂಡ್ರು. ಆದರೆ ಇಲ್ಲಿವರೆಗೆ ಯಾವುದೇ ಕೆಲಸಗಳು ಆಗಿಲ್ಲ.
ಮಳಖೇಡವನ್ನು ಪ್ರಮುಖ ಪ್ರವಾಸಿ ತಾಣವಾಗಿ ಸರ್ಕಾರ ಅಭಿವೃದ್ಧಿಪಡಿಸಬೇಕು. ಉತ್ಖನನ ಕಾರ್ಯದ ಜೊತೆಗೆ ಕೋಟೆ ಸಂರಕ್ಷಣೆಯ ಕೆಲಸವೂ ಆಗಬೇಕು ಎಂಬುದು ಸ್ಥಳೀಯರ ಆಗ್ರಹ.